ಮಾಮ ಮಾಮ, ಶಿವ ಮಾಮ, ಶಂಕರ ಮಾಮ.
ವಿಜಯ್ ಮಾಮ, ಈಗ ಬಂದ್ರೇನು?
ಹೌದು ನಿರ್ಮಲ, ಇದೀಗ ಬಂದೆ. ಮಾವಂದಿರು ಮನೆಯಲ್ಲಿಲ್ಲವೇ?
ಇಲ್ಲ, ಅವ್ರು ಇದೇ ತಾನೇ ಹೊಲದ ಕಡೆಗೆ ಹೋಗಿದ್ದಾರೆ, ಇನ್ನೇನು ಬರಬಹುದು. ನಡೀರಿ ಮಾವ, ಕೈ ಕಾಲು ಮುಖ ತೊಳ್ಕೊಳ್ಳಿ, ಊಟ ಮಾಡಿರತ್ತೆ.
ನಿರ್ಮಲ, ಊಟ ಮಾಡುವುದಕ್ಕಿಂತ ಮುಂಚೆ ಮಾವಂದಿರಿಲ್ಲ ಈ ಮನೆಯಲ್ಲಿ. ಈ ನಿನ್ನ ಮಾವನ ಮನ ತಣಿಸುವಂತ ಒಂದು ಗೀತೆಯನ್ನು ಹಾಡಬಾರದೆ?
ಬೇಡ ಮಾವ, ನನ್ನ ಮಾತನ್ನು ಕೇಳಿ. ಮನೆಯಲ್ಲಿ ಯಾರು ಇಲ್ಲ. ಒಂದು ವೇಳೆ ನಾನೇನಾದ್ರೂ ಹಾಡು ಹೇಳುವಾಗ ಆ ಅಣ್ಣಂದ್ರೆ ಬಂದ್ಬಿಟ್ರೆ ನನ್ನ ನಿಮ್ಮ ಬಗ್ಗೆ ಖಂಡಿತವಾಗ್ಲೂ ತಪ್ಪು ತಿಳಿದುಕೊಳ್ತಾರೆ.
ಅವರೇಕೆ ತಪ್ಪು ತಿಳಿದುಕೊಳ್ಳುತ್ತಾರೆ ನಿರ್ಮಲ? ಮುಂದಿನ ವಾರ ನನ್ನ ನಿನ್ನ ಮದುವೆ ಅಂದಾಗ ಯಾವತ್ತಿದ್ದರೂ ನೀನು ನನ್ನ ಹೆಂಡತಿ. ಹೆಂಡತಿಯ ಕೈ ಹಿಡಿದು ಆಡಿ ಸಂತೋಷದಿಂದ ಕುಣಿದರೆ ಅವರೇಕೆ ತಪ್ಪು ತಿಳಿದುಕೊಳ್ಳುತ್ತಾರೆ? ಹಾಡು ನಿರ್ಮಲ, ಈ ನಿನ್ನ ಪತಿಯ ಪರಮ ಸಂತೋಷಕ್ಕಾಗಿ ಸತಿಯಾಗಿ ಬರುವ ನೀನು ಒಂದು ಸವಿಜೇನಿನಂತ ಹಾಡಮ್ಮ.
ಆಯ್ತು ಮಾವ, ನನ್ನ ಕೈ ಹಿಡಿಯುವ ಕರುಣಾಮಯಿ ನೀವೇ ಅಂದಾಗ ನಿಮ್ಮ ಮಾತನ್ನು ಮೀರೋದಕ್ಕೆ ಸಾಧ್ಯನಾ? ನಿಮ್ಮ ಇಚ್ಛೆ ಇದ್ದಂತೆ.
ಲಾ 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 ಲಾ. ನೀನೇ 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 ತಾನೇ ಈ ಜನ್ಮದ ಕಲ್ಪನೆ. ನೀನೇ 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 ತಾನೇ ಈ ಜನ್ಮದ ಕಲ್ಪನೆ. ನೀನೇ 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 ತಾನೇ ಈ ಜೀವದ ಪ್ರೇರಣೆ. ನನ್ನ ಉಸಿರಾಣೆ, ನನ್ನ ಜಗವೇ, ನನ್ನ ಉಸಿರಾಣೆ, ನನ್ನ ಜಗವೇ, ಎಂದಿಗೂ ಎಂದಿಗೂ ನೀನಂತೇನೆ. ನೀನೇ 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 ತಾನೇ ಈ ಜನ್ಮದ ಕಲ್ಪನೆ.
ಹಾಯಾಗಿದ್ದೆ ನೋಡಿ ಕೇಳಂಬುದ, ಹಾಳಾಗ್ ಹೋದೆ ನಿನ್ನನ್ನು ನಾ ನೋಡುತ್ತಾ, ನಿಂಗೊತ್ತೆ ಯಾರಿಲ್ಲ ನನ್ನಂತೆ ಎಲ್ಲೂ ದೇವತೆ. ನನ್ನ ಉಸಿರಾಣೆ ನನ್ನ ಜಗ ನೀನೇ, ನನ್ನ ಉಸಿರಾಣೆ ನನ್ನ ಜಗ ನೀನೇ, ಎಂದಿಗೂ ಎಂದಿಗೂ ನೀನಂಗೇನೆ. ಲಾ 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 ಲಾ.
ನಿರ್ಮಲಾ, ಏನಾಯಿತು?
ಯಾಕೋ ನನ್ನ ತಲೆ ಸುತ್ತಿನಂತಾಗ್ತಾ ಇದೆ. ಭೂಮಿ ಬಾನು ಎರಡು ಒಂದಾದಂತೆ ಭಾಸವಾಗ್ತಾ ಇದೆ ನನಗೆ. ಯಾಕೋ ವಾಂತಿ.
ಹೌದಾ? ಪಿತ್ತ ಜಾಸ್ತಿಯಾಗಿ ಈ ರೀತಿಯಾಗುತ್ತಿರಬಹುದು. ಬಾ ನಿರ್ಮಲಾ, ಈಗಲೇ ಆಸ್ಪತ್ರೆಗೆ ಹೋಗಿ ತೋರಿಸಿಕೊಂಡು ಬರೋಣ.
ಅಲ್ಲ ಬಾಬಾ, ಅಣ್ಣಂದ್ರಿಗೆ ಏನಾದ್ರು?
ಅವರಿಗೆಲ್ಲ ಫೋನ್ ಹಚ್ಚಿ ಆಸ್ಪತ್ರೆಗೆ ಬರಲು ಹೇಳಿದ್ದೇನೆ. ಬಾ ನಿರ್ಮಲಾ, ಹೋಗೋಣ.
ನಡೀಲಿ.
ತಂಗಿ ನಿರ್ಮಲಾ, ತಂಗಿ ನಿರ್ಮಲಾ, ನನ್ನ ತಂಗಿ ಒಳಗಡೆ ಮಾತನಾಡುತ್ತಾ ಕುಳಿತರೆ ಎಷ್ಟು ಕೂಗಿದರೂ ಕೇಳುವುದಿಲ್ಲ. ತಂಗಿ ನಿರ್ಮಲಾ.
ರಾಮಾಯಣದಲ್ಲಿ ಯುದ್ಧ ಹೆಣ್ಣಿಗೋಸ್ಕರ, ಮಹಾಭಾರತದಲ್ಲಿ ಯುದ್ಧ ಮಣ್ಣಿಗೋಸ್ಕರ, ಈ ಕಲಿಯುಗದಲ್ಲಿ ಯುದ್ಧ ಈ ಬಡ ಶಿವಶಂಕರರ ಮನೆಯ ಸರ್ವನಾಶಕ್ಕೋಸ್ಕರ.
ತಮ್ಮ ಶಿವಣ್ಣ, ಏ ತಮ್ಮ ಶಿವಣ್ಣ, ಯಾರದ್ರಿ ಬಾ ಮನೆಗ ಹೊರ ಬರ್ರಿ. ನೋಡ್ರಿ ಗೌಡ್ರ, ಕೂತಾರ ರೊಕ್ಕಲ್ಲ ಅನ್ಬೇಡ್ರಿ, ಎರಡ್ ಸೈಡ್ ಹಿಡ್ಕಂದ್ರ ಮೊನ್ನೆ ಒತ್ತು ಉಸುಲಿ ಮಾಡ್ರಿ.
ಯಾರು? ಓಹೋ, ದೇವೇಗೌಡರು. ನಮಸ್ಕಾರ ರೀ ದೇವೇಗೌಡರು, ನಮಸ್ಕಾರ.
ನಿನ್ನ ನಮಸ್ಕಾರಕ್ಕೆ ಬೆಂಕಿ ಹಚ್ಚು. ಒಯ್ದ ಸಾಲವನ್ನು ತೀರಿಸಬೇಕೆನ್ನುವ ಸ್ವಾಭಿಮಾನವಿಲ್ಲವೇ ನಿನಗೆ?
ಇಲ್ಲ ಗೌಡ್ರೆ, ನಿಮ್ಮಿಂದ ಪಡೆದುಕೊಂಡ ಬಾ ಬಂದ ಸಾಲವನ್ನು ತೀರಿಸಬೇಕಂತ ಹರಸಾಹಸ ಪಟ್ಟೆ. ಆದರೆ ಈ ವರ್ಷ ರೈತರಿಗಾದ ಅನ್ಯಾಯ ನಿಮಗೆ ಗೊತ್ತಿದೆ. ಮಳೆ ಆದರೂ ಬೆಳೆ ಇಲ್ಲ, ಬೆಳೆ ಬಂದರೂ ಒಳ್ಳೆ ಬೆಲೆ ಇಲ್ಲ ಬೆಲೆ ಇಲ್ಲ. ಈಗಿರುವಾಗ ಸಾಲಕ್ಕೆ ಸಿಲುಕಿರುವ ರೈತನ ಉಸಿರೇ ನಿಂತು ಹೋಗಿದೆ ಗೌಡ್ರೆ, ನಿಂತು ಹೋಗಿದೆ ಗೌಡ್ರೆ, ನಿಂತು ಹೋಗಿದೆ.
ಎಲೇ ಶಿವ್ಯ, ರೈತರ ಉಸಿರು ನಿಲ್ಲುತ್ತದೆ ಎಂದು ನನ್ನ ಹತ್ತಿರ ಸಾಲ ತಂದು ತಿಂದು ಮರಳಿ ಕೊಡದೆ ಗಪ್ಚುಪ್ಪಾಗಿ ಕುಳಿತರೆ ನಮ್ಮ ಜೀವನ ನಡೆಯುವುದು ಹೇಗೆ? ಒಳ್ಳೆಯ ಮಾತಿನಿಂದ ಇವತ್ತು ನನಗೆ ಹಣ ಕೊಟ್ಟು ಬಿಡು.
ಗೌಡ್ರೆ, ಹಾಗೆಲ್ಲ ಮಾತನಾಡಬೇಡಿ. ನಿಮ್ಮ ಹತ್ತಿರ ಸಾಲ ತಂದು ಗಂಟು ಹಾಕಿ ಗಪ್ಚುಪ್ಪಾಗಿ ಕುಳಿತವನಲ್ಲ ನಾನು. ಈ ವರ್ಷ ರೈತರಿಗೆ ಏಟಿನ ಮೇಲೊಂದು ಏಟು ಬಿದ್ದಿತ್ತು, ಪೆಟ್ಟಿನ ಮೇಲೊಂದು ಪೆಟ್ಟು ಬಿದ್ದಿತ್ತು. ಎಷ್ಟೋ ರೈತರು ಸಾಲಕ್ಕೆ ಹೆದರಿ ಸಾವಿಗೆ ಶರಣಾದರು. ಕೆಲವೊಂದಿಷ್ಟು ರೈತರು ತಾವು ಮಾಡಿದ ಸಾಲಕ್ಕೆ ಹಿಂದೆ ಹಿರಿಯರ ಮಾಡಿದ ಆಸ್ತಿಯನ್ನು ಮಾರಿ ನಿಮ್ಮಂತವರ ಸಾಲ ತೀರಿಸಿ ಬೀದಿಗೆ ಬಿದ್ದಿದ್ದಾರೆ ಗೌಡ್ರೆ, ಬೀದಿಗೆ ಬಿದ್ದಿದ್ದಾರೆ.
ಎಲೇ ಶಿವ್ಯ, ಬೀದಿಗೆ ಬಿದ್ದವರೆಲ್ಲರಿಗೂ ನಾವೇ ಕಾರಣೀಭೂತರೆಂದು ಹೇಳಿದಂತಾಗುತ್ತದೆಯಲ್ಲ ನಿನ್ನ ಮಾತಿನ ಅರ್ಥ.
ನೀವಲ್ಲ ಗೌಡ್ರೆ, ನೀವಲ್ಲ, ರೈತನ ಮಾಡಿದ ಸಾಲ, ಆ ಸಾಲಕ್ಕೆ ಹೆದರಿ ಅಲ್ಲವೇ ರೈತ ಎಲ್ಲವನ್ನು ಕಳೆದುಕೊಂಡು ಬೀದಿಗೆ ಬಿದ್ದಿತ್ತು ಗೌಡ್ರೆ, ಬೀದಿಗೆ ಬಿದ್ದಿತ್ತು.
ಎಲೇ ಶಿವ್ಯ, ದುಡಿಯದೆ ಸೋಮಾರಿತನದಿಂದ ತಿರುಗಾಡಿ ಸಾಲ ಮಾಡಿ ಕೋಟ್ಯಾಧೀಶರಂತೆ ಇಷ್ಟ ಬಂದಲ್ಲಿ ಹಾರಾಡಿ ಕೊನೆಗೆ ಜೇಬು ಖಾಲಿಯಾದಾಗ ಕೊಟ್ಟ ಸಾಲದ ಗಂಡ ಗಂಟು ಬಿದ್ದಾಗ ಬೀದಿಗಾದರೂ ಬೀಳುತ್ತಾನೆ, ಭಿಕಾರಿಯಾದರೂ ಆಗುತ್ತಾನೆ. ಸುಮ್ಮನೆ ನಮ್ಮ ಸಾಲವನ್ನು ಕೊಟ್ಟು ಬಿಡು.
ಗೌಡ್ರೆ, ತೋಳ ಹಳ್ಳಕ್ಕೆ ಬಿದ್ದಾಗ ಹಾಳಿಗೊಂದು ಕಲ್ಲು ಎಸೆದಂತೆ ಮಾತನಾಡಬೇಡಿ. ಒಂದು ಹೊತ್ತಿನ ಕೂಳಿಗೆ ಲೆಕ್ಕ ಹಾಕಿ ತಿನ್ನುವ ಪರಿಸ್ಥಿತಿ ರೈತರಿಗೆ ಬಂದೊದಗಿದೆ. ಅದಕ್ಕೆ ಸ್ವಲ್ಪ ಸಮಯ ಕೊಡಿ. ಎಲ್ಲಿ ಅದರ ಪ್ರಯತ್ನ ಪಟ್ಟು ನಿಮ್ಮ ಹಣ ತೀರಿಸಿ ಋಣಮುಕ್ತನಾಗುತ್ತೇನೆ ಗೌಡ್ರೆ, ಋಣಮುಕ್ತನಾಗುತ್ತೇನೆ.
ಅಲ್ಲೋ ತಮಾಷೆ ಬಣ್ಣ, ಇದ ಮಾತ ಹೇಳಕತ್ತಿ ಬರೋಬ್ಬರಿ ಎಂಟು ತಿಂಗಳಾತಪ್ಪ. ನೀನೇನು ಬಂದು ಕೊಡ್ಲಿಲ್ಲ, ನಮ್ ಸಾಲ ಮುಟ್ಲಿಲ್ಲ. ಅದೇನೋ ಹೇಳ್ತಾರಲ್ಲ, ಕಿಸ್ಕಂದ ನಿರ್ಮಾತ್ರ ಕೋಟನ ಕೊಡಂಗಿ ಅಂದಂಗಾತು ನಮ್ಮ ಬಾಳೆವ. ಸರಳ ನಮ್ಮ ಗೌಡ್ರ ರೊಕ್ಕನ ಕೊಟ್ಟು ಬಿಡು.
ನೋಡು ಮುರುಗೇಶ, ನೀನು ತಿಳಿದವನಿದ್ಯ. ನಮ್ಮ ಆರ್ಥಿಕ ಪರಿಸ್ಥಿತಿ ಹೇಗಿದೆ ಎಂದು ನಿನಗೆ ಗೊತ್ತಿದ್ದ ಮಾತಿದೆ. ಈ ರೈತನ ಒಡಲನ್ನೇ ಸೀಳಿದರೂ ಒಂದು ಬಿಡಿಗಾಸು ಸಹಿತ ಸಿಗಲಾರದು. ಅದಕ್ಕೆ ಇನ್ನೆರಡು ತಿಂಗಳು ಸಮಯ ಕೊಡು. ಎಲ್ಲಿ ಅದರ ಪ್ರಯತ್ನ ಪಟ್ಟು ನಿಮ್ಮ ಹಣ ತೀರಿಸಿ ಋಣಮುಕ್ತನಾಗುತ್ತೇನೆ ಮುರುಗೇಶ, ಋಣಮುಕ್ತನಾಗುತ್ತೇನೆ.
ಒಂದೆರಡು ತಿಂಗಳು ಎಲೆ ಶಿವ್ಯ, ಒಂದೆರಡು ತಿಂಗಳು ಅವಧಿ ಕೊಡುವುದಕ್ಕೆ ಈ ಗೌಡ ಏನು ಹಣವನ್ನು ಗಿಡದಲ್ಲಿ ಬೆಳೆದಿಲ್ಲ. ಒಳ್ಳೆಯ ಮಾತಿನಿಂದ ಇವತ್ತು ನನಗೆ ಹಣ ಕೊಡಬೇಕು ಒಂದು, ಇಲ್ಲ ನಿನ್ನ ಮನೆಯಲ್ಲಿರುವ ಸಾಮಾನುಗಳನ್ನೆಲ್ಲ ಹೊರಗೆ ಹಾಕಿ ನಿನ್ನ ಮನೆಯನ್ನು ಹರಾಜಿಗೆ ಹಾಕುತ್ತೇನೆ.
ಯಾರ ಮನೆಯನ್ನು ಹರಾಜಿಗೆ ಹಾಕುತ್ತೀಯೋ ಹರಾಮ್ಕೋರ?
ಏ ಶಂಕರ,
ಏ ಗೌಡ, ನೀನು ದುಡ್ಡು ಕೊಟ್ಟರೆ ಹಾಗೆ ಕೊಟ್ಟಿಲ್ಲ. ನಿಮ್ಮ ದುಡ್ಡು ನಮ್ಮ ಕೈ ಸೇರಿದ ತಕ್ಷಣ ಬಡ್ಡಿ ಹಚ್ಚುತ್ತೀಯ. ಆ ಬಡ್ಡಿಯ ಗುಡ್ಡದತ್ತರ ಬೆಳೆದು ಎಷ್ಟೋ ಬಡ ರೈತರು ನೀವು ಕೊಡುತ್ತಿರುವ ಕಿರುಕುಳ ತಾಳದೆ ನೇಣು ಹಾಕಿಕೊಂಡು ಸತ್ತು ಹೋಗಿದ್ದಾರೆ. ಮತ್ತೆ ಅದೇ ದೌರ್ಜನ್ಯವನ್ನು ನಮ್ಮ ಮನೆತನದ ಮೇಲೆ ತೋರಿಸಲು ಬಂದರೆ ಬಡ್ಡಾಡುವ ಗೌಡ ನೀನೆಂದು ನಿನ್ನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಿನ್ನ ಕೈಗೆ ಬೇಡಿ ಹಾಕಿಸಬೇಕಾಗುತ್ತದೆ.
ಕೈಗೆ ಬೇಡಿ. ಎಲೆ ಶಂಕರ, ಒಂದು ಸಾರಿ ಒದ್ದೆನೆಂದರೆ ಒಂಬತ್ತು ಸಾರಿ ತಿರುಗಿ ಬೀಳುವೆ ಈ ಗೌಡನ ಪಾದದ ಮೇಲೆ. ನಾನೇನಾದರೂ ನನ್ನ ಹತ್ತಿರ ದುಡ್ಡು ಇದೆ ತೆಗೆದುಕೊಂಡು ಹೋಗಿ ಎಂದು ದಾನ ಮಾಡಿದ್ದೇನೆ. ನಿಮಗೆ ಬೇಕಾದಾಗ ನನ್ನ ಕೈ ಕಾಲಿಗೆ ಬಿದ್ದು ಹಣ ಒಯ್ದು, ಈಗ ಮರಳಿ ಕೊಡದಾಗ ಈ ದೇವೇಗೌಡನ ಮೇಲೆ ಕಂಪ್ಲೇಂಟ್, ಈ ದೇವೇಗೌಡನ ಮೇಲೆ ಕಂಪ್ಲೇಂಟ್ ಕೊಡುವ ಎದುರಿಸುವಿಯಾ ಬಡವ? ನಿನ್ನನ್ನು ಸುಟ್ಟು ಹಾಕಿ ಬಿಡುತ್ತೇನೆ ಮಗನೇ.
ಏ ಗೌಡ, ಸುಟ್ಟು ಹಾಕುತ್ತೇನೆಂದು ಸೂರತನದ ಮಾತನಾಡಬೇಡ ಶಂಕರನ ಮುಂದೆ. ಇಷ್ಟು ದಿನ ಎಷ್ಟೋ ಅಮಾಯಕರ ಮೇಲೆ ನಿಮ್ಮ ದೌರ್ಜನ್ಯವನ್ನು ತೋರಿಸಿ ಅವರ ಆಸ್ತಿ ಪಾಸ್ತಿ ಎತ್ತಿ ಹಾಕಿರಬಹುದು. ಅದನ್ನೇ ಶಿವಶಂಕರನ ಮನೆತನದ ಮೇಲೆ ತೋರಿಸಲು ಬಂದರೆ ನಿನ್ನ ದರ್ಪವನ್ನು ಧ್ವಂಸ ಮಾಡಿ ಈ ನಿನ್ನ ದಾರಿದ್ರ್ಯ ದೇಹವನ್ನು ಈ ನನ್ನ ಪುಂಡ ಪರಶುರಾಮನಿಂದ ರುಂಡ ಮುಂಡವನ್ನು ಬೇರ್ಪಡಿಸಬೇಕಾದೀತು. ಮರ್ಯಾದೆಯ ಪಾದ ಕೇಳು.
ಯಾಕೋ ತಮ್ಮ ನಮ್ ಗುಟಕ ರೊಕ್ಕ ಇಸ್ಕೊಂಡ್ ಯಾಕ ಬಾಳ ನಿಗರಾಡಕತ್ತಿಯಲ್ಲ? ಆ ಮಾನ ಮಾನ ಮರ್ಯಾದೆ ಅಂತೆಲ್ಲ ಯಾಕ ನಮ್ ಗೌಡ್ರು ನಿನ್ ಕಣ್ಣಿಗೇನ ಗೋಳು ಗುಂಟೆ ಚರ್ಕೊಂಡ ಅಂತಾರೇನ? ಏ ಮರ್ಯಾದೆಯಿಂದ ಸಾಲ ಕೊಟ್ಟು ಬಿಡ.
ಇಲ್ಲ ಅಂದ್ರ ನಮ್ಮ ಕೆಲಸ ಬಗೆಹರಂಗಿಲ್ಲ ನೋಡ ಮತ್ತ.
ಏ ಮುರುಗ್ಯ, ಹೊತ್ತು ಕೂಳಿಗೋಸ್ಕರ ಎತ್ತಲಾದರೂ ಮಾತನಾಡಿ ಸತ್ತು ಹೋಗಬೇಡ ಶಂಕರನ ಕೈಯಲ್ಲಿ.
ಏ
ಕೋಟ್ಯಾನ ಗಂಟಲೆ ಸಾಲವನ್ನು ಕೊಟ್ಟ ಸರ್ಕಾರವೇ ರೈತರ ಕಷ್ಟವನ್ನು ಕಂಡು ಏನು ಕೇಳದೆ ಮೂಕಾಗಿ ಕುಳಿತಿದೆ. ಸರ್ಕಾರಕ್ಕೆ ಗೊತ್ತಾದ ರೈತರ ಕಷ್ಟ ಈ ಸುತ್ತು ಹತ್ತು ಹಳ್ಳಿಯ ನಿನಗೆ ಗೊತ್ತಾಗುವುದಿಲ್ಲವೇ?
ರೈತರ ಕಷ್ಟ ಏಲೇ ಶಂಕರ, ರೈತರ ಕಷ್ಟ ಕಂಡು ನಿಮ್ಮ ಸರ್ಕಾರ ಮೂಕವಾಗಿ ಕುಳಿತಿರಬಹುದು. ಇಲ್ಲ, ರೈತರ ಧರಣಿಯನ್ನು ಕಂಡ ನಿಮ್ಮ ಸರ್ಕಾರ ಬೀಳುತ್ತದೆ ಎಂದು ಕೊಟ್ಟ ಸಾಲ ಕೂಡ ಮನ್ನಾ ಮಾಡಬಹುದು. ಏಕೆಂದರೆ ಈ ಸರ್ಕಾರಕ್ಕೆ ರೈತರ ಅಂಜಿಕೆ ಇದೆ. ಬಟ್ ಈ ದೇವೇಗೌಡನಿಗೆ ಯಾರ ಅಂಜಿಕೆನೂ ಇಲ್ಲ. ದುಡ್ಡು ಕೊಡಬೇಕು ಒಂದು, ಇಲ್ಲ ಮನೆ ಬಿಟ್ಟು ಹೋಗಬೇಕು ಒಂದು.
ಗೌಡ್ರೆ, ಆ ನಿರ್ಧಾರಕ್ಕೆ ಬರಬೇಡಿ. ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಈ ಬಡವನನ್ನು ಬೀದಿಗೆ ತಳ್ಳದೆ ಇನ್ನು ಒಂದು ವಾರ ಸಮಯ ಕೊಡಿ. ಎಲ್ಲಿ ಆದರೂ ಪ್ರಯತ್ನ ಪಟ್ಟು ನಿಮ್ಮ ಬಡ್ಡಿ ಗಂಟನ್ನು ಕಟ್ಟಿಬಿಡುತ್ತೇನೆ ಗೌಡ್ರೆ, ಕಟ್ಟಿಬಿಡುತ್ತೇನೆ.
ಎಲೇ ಶಿವ್ಯ, ನೀನಾಡುವ ವಿನಯದ ಮಾತನ್ನು ಕೇಳಿ ಒಂದು ವಾರ ಅಲ್ಲ, ಒಂದು ತಿಂಗಳವಧಿ ಕೂಡ ಕೊಡಬಹುದು. ಆದರೆ ನಿನ್ನ ತಮ್ಮ ಶಂಕರನನ್ನು ನೋಡಿದರೆ ನಿಂತ ಜಾಗದಲ್ಲಿಯೇ ಉಸ್ಲಿ ಮಾಡಬೇಕು.
ಗೌಡ್ರೆ, ನನ್ನ ತಮ್ಮನ ಬಗ್ಗೆ ನೀವೇನು ತಲೆ ಕೆಡಿಸಿಕೊಳ್ಳಬೇಡಿ. ಅವನಿಗೆ ನಾನು ಎಲ್ಲವನ್ನೂ ತಿಳಿಸಿ ಹೇಳುತ್ತೇನೆ ಗೌಡ್ರೆ. ಆದರೆ ನನಗೆ ಸ್ವಲ್ಪ ಸಮಯ ಕೊಡಿ ಗೌಡ್ರೆ.
ನೋಡ್ ಶಿವಣ್ಣ, ನಿನಗೆ ಸಾಲ ಕಟ್ಟಕ ಟೈಮ್ ಕೊಡ್ತಾರ, ಇಲ್ಲ ಅಂತ ಸಂಕಟ ಪಡಕ್ ಹೋಗ್ಬೇಡ. ಒಂದ್ ವಾರ ಅಲ್ಲ ಎರಡು ವಾರ ಟೈಮ್ ತಗೋ. ಆದ್ರ ಈ ನಿಮ್ಮ ತಮಗ ಸರಿಯಾಗಿ ನಮ್ಮ ಗೌಡ್ರ ಬಗ್ಗೆ ಹೇಳ್ಕೊಂತಾರ. ಯಾಕಂದ್ರ ನಮ್ಮ ಗೌಡ್ರು ಹೆಂಗದಾರ ಅನ್ನೋದು ಗೊತ್ತೈತಿಲ್ಲ. ಈಗಾಗ್ಲೇ ಅಲ್ಲ ಎರಡ್ ತಿಂಗಳಾತವ್ರು ಬಿ ಪಿ ಗುಳಿಗೆ ನುಂಗಕತ್ತಿ.
ಆಯ್ತು ಮುರುಗೇಶ, ತಿಳಿಯದ ನನ್ನ ತಮ್ಮನಿಗೆ ನಾನು ಎಲ್ಲವನ್ನೂ ತಿಳಿಸಿ ಹೇಳುತ್ತೇನೆ. ಆದರೆ ನನಗೆ ಸ್ವಲ್ಪ ಸಮಯ ಕೊಡಿ ಮುರುಗೇಶ.
ನೋಡು ಶಿವ್ಯ, ನೀ ಹೇಳಿದಂತೆ ತಿಳಿದುಕೊಂಡು ಈ ದೇವೇಗೌಡರನ್ನ ವಾದ ಮಾಡುವುದನ್ನು ಬಿಟ್ಟ ಸರಿ, ಇಲ್ಲ ಅಲ್ಪ ಕೆಲಸಕ್ಕೆ ಅಧಿಕತನವನ್ನು ತೋರಿಸಿ ಎದುರಾಳಿಯಾಗಿ ನಿಂತರೆ ಈ ನನ್ನ ಬಂದೂಕಿ ನಿನ್ನ ತಮ್ಮನ ಎದೆ ಬಗೆದು ರಕ್ತವನ್ನು ಕುಡಿಯಬೇಕಾಗುತ್ತದೆ. ಎಚ್ಚರ. ಬರುತ್ತೇನೆ, ಬಾ ಮುರುಗ, ಹೋಗೋಣ.
ಏ ಗೌಡ, ನಿಂತು.
ಏಕೆ ಗೌಡ್ರ?
ಗೌಡ್ರ ಏನೋ ಎಡವಟ್ಟ ಬ್ಯಾಡ್ ಬರ್ರಿ ಹೋಗೋಣ, ಬ್ಯಾಡ್ ಬರ್ರಿ ಕೊಡ್ತಾರಂತ ಬರ್ರಿ ಹೋಗೋಣ. ಗೌಡ್ರ,
ಏ ಗೌಡ, ನನ್ನ ಬಗ್ಗೆ ನನ್ನ ಅಣ್ಣನಿಗೆ ಎಚ್ಚರಿಕೆಯನ್ನು ಕೊಟ್ಟು ಇಟ್ಟ ದೀರ್ಣಂತೆ ಹೋಗಬೇಡ. ಹಳ್ಳಿಯಲ್ಲಿ ನಡೆಸುತ್ತಿರುವ ನಿಮ್ಮ ದರ್ಪದ ದಬ್ಬಾಳಿಕೆಯನ್ನು ಧೂಳಿಪಟ ಮಾಡಿ ರೈತ ರೈತರಿಗೆ ಮೋಸ ಮಾಡಿ ರೈತರ ಆಸ್ತಿಯನ್ನು ಎತ್ತಿ ಹಾಕಿದ ನಿಮ್ಮ ಮೋಸ ವಂಚನೆಯನ್ನು ಬಯಲಿಗೆ ಎಳೆದು ನಿಮ್ಮಿಂದ ವಿಲಿ ವಿಲಿ ಒದ್ದಾಡಿದ ಪ್ರತಿಯೊಬ್ಬನು ರೊಚ್ಚಿಗೆ ಬಿಸಿ ಹುಚ್ಚು ನಾಯಿ ಅಂತ ನಿಮ್ಮಿಬ್ಬರ ಕೊರಳಿ ಚಪ್ಪಲಿ ಹಾರವನ್ನು ಹಾಕಿ ಬೀದಿಯಲ್ಲಿ ಮೆರವಣಿಗೆ ಮಾಡುವಂತೆ ಮಾಡಲಿಲ್ಲ. ನನ್ನ ಹೆಸರು ಹಿಡಿದದ್ದ ಶಂಕರನೇ ಅಲ್ಲ.
ಎಲ್ಲ ಶಂಕರ, ನಿನ್ನನ್ನು ಸುಟ್ಟು ಹಾಕಿ ಬಿಡುತ್ತೇನೆ ಮಗನೇ.
ಗೌಡ್ರ ನಿಮಗೆ ಬ್ಯಾಡ ಬರ್ರಿ, ನಿಮಗೆ ತಿಳಿಯೋ ಮಾತಲ್ಲ. ಕೆಳಗಿಳಿಸ್ರಿ ನಿಮ್ಮ ಗನ್ನ, ಬರ್ರಿ ಹೋಗೋಣ. ಅವ್ರ ಅಣ್ಣ ಶಿವಣ್ಣ ಅವ್ರಿಗೆಲ್ಲ ತಿಳಿಸಿ ಹೇಳ್ತೇನ, ಹೋಗೋಣ ಬರ್ರಿ ನಾವು.
ಎಲೇ ಶಿವ್ಯ, ತಿಳಿಸಿ ಹೇಳು ನಿನ್ನ ತಮ್ಮನಿಗೆ, ಅಣ್ಣ ಎಂದು ಕರೆಯುವುದಕ್ಕೆ ನೀನು ಇರುವುದಿಲ್ಲ, ತಮ್ಮ ಎಂದು ಕರೆಯುವುದಕ್ಕೆ ಈ ನಿನ್ನ ತಮ್ಮನು ಇರುವುದಿಲ್ಲ. ಮೈಂಡ್ it, ಬರುತ್ತೇನೆ.
ಶಂಕರ, ಬಡವನ ಸಿಟ್ಟು ದವಡೆಗೆ ಮೂಲವಪ್ಪ. ಊರಿನ ಶ್ರೀಮಂತರನ್ನು ಎದುರು ಹಾಕಿಕೊಂಡರೆ ಯಾವುದಾದರೂ ಒಂದು ಮೋಸದ ಸಂಚನ್ನು ನಡೆಸಿ ಹೊಂಚು ಹಾಕಿ ನಮ್ಮ ಕಥೆಯನ್ನು ಮುಗಿಸಿ ಬಿಡುತ್ತಾರಪ್ಪ ಅಂತ ನರರಾಕ್ಷಸರು.
ಅಂದರೆ ನನ್ನ ಆ ರಾಕ್ಷಸ ಮಾಡಿದ್ದನ್ನೆಲ್ಲ ಸಹಿಸಿಕೊಂಡು ಈ ನಿನ್ನ ತಮ್ಮ ಶಂಕರನು ಸುಮ್ಮನಿರಬೇಕಾ? ಅಣ್ಣ, ಆ ಗೌಡನ ಗರ್ವ ಕಡಿಮೆಯಾಗಬೇಕು. ಅದು ಈ ನಿನ್ನ ತಮ್ಮನಿಂದ ಮಾತ್ರ ಸಾಧ್ಯ.
ಶಿವ, ಶಂಕರ, ನಿಮ್ಮ ತಂಗಿ ಓಹೋ
ಓಹೋ, ಯಾರು? ಹನುಮಂತ. ಬಾ ಹನುಮಂತ.
ಶಿವ, ನಿಮ್ಮ ತಂಗಿಯನ್ನ ರಾಣೆ ವಿಜಯ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾನಂತೆ.
ಹೌದಾ? ನನ್ನ ತಂಗಿಗೆ ಏನಾಗಿದೆ? ಬಾ ಶಂಕರ, ಹೋಗೋಣ.
ಚಿರತೆ ಬಂದ್ರೆ ವೇಗ ಇರುತ್ತೆ, ಸಿಂಹ ಬಂದ್ರೆ ಗರ್ಜನೆ ಇರುತ್ತೆ, ಈ ದಾಸ ಬಂದ್ರೆ ಭಯಂಕರವಾಗಿರುತ್ತೆ. ದೇವೇಗೌಡ ಇವನೊಬ್ಬ ದೊಡ್ಡ ಕ್ರಿಮಿನಲ್ ಮ್ಯಾನ್ ಇರಬಹುದು. ಯಾರನ್ನು ಕೇಳಿದರೂ ನನ್ನ ಆಸ್ತಿಯನ್ನು ಎತ್ತಿ ಹಾಕಿದ, ನನ್ನ ಮನೆತನವನ್ನೇ ಬೀದಿಗೆ ತಳ್ಳಿದ ಎಂದು ಹೇಳುತ್ತಾರೆ. ಹಾಗಾದರೆ ನಮ್ಮ ಮನೆತನವನ್ನೇ ಸರ್ವನಾಶ ಮಾಡಿ ನಮ್ಮ ಸರ್ವ ಆಸ್ತಿಯನ್ನು ಎತ್ತಿ ಹಾಕಿ ನಮ್ಮ ವಂಶವೇ ನಿರ್ವಂಶವಾಯಿತೆಂದು ಗಹಗಹಿಸಿ ನಗುತ್ತಿರುವ ಗೌಡ ಇವನೇ ಇರಬಹುದು. ಎಲೆ ಗೌಡ, ಹಾಗೇನಾದರೂ ನಮ್ಮ ಮನೆತನದ ಮೇಲೆ ದುಷ್ಟ ಕಾರ್ಯಗಳನ್ನು ಮಾಡಿದ್ದೇ ಆದರೆ ಇದೇ ನನ್ನ ಲಾಂಗಿನಿಂದ ನಿನ್ನ ಅಂಗಾಂಗಗಳನ್ನು ಕತ್ತರಿಸಿ ಹಾಕಿ ನಿನ್ನ ಪಾಪದಿಂದ ಉಬ್ಬಿ ನಿಂತಿರುವ ನಿನ್ನ ದೇಹವನ್ನು ಪೀಸ್ ಪೀಸ್ ಮಾಡಿ ಭೂಮಿ ತಾಯಿಗೆ ನಿನ್ನ ಪಾಪದ ರಕ್ತವನ್ನು ಬಡಿಸದಿದ್ದರೆ ನನ್ನ ಹೆಸರು ಭೂಲೋಕದಲ್ಲಿ ಭಯಾನಕವಾಗಿ ಮೆರೆದು ದೇವಲೋಕದಲ್ಲಿ ದೇವಾಗ್ನಿಯಂತೆ ಮೆರೆದ ದೇವದಾಸನೇ ಅಲ್ಲ.
ಲೈ ದಾಸ, ನಿಂತ್ಕೋ.
ಗುಡುಗಿನಂತೆ ಆರ್ಭಟಿಸಿ ಬಿರುಗಾಳಿಯಂತೆ ಬೀಸಿ ಸಿಡಿಲಿನ ಸಿಂಹ ಎನಿಸಿಕೊಂಡಿರುವ ಈ ದಾಸನನ್ನು ತಡೆದು ನಿಲ್ಲಿಸಿ ದಾಸ ಎಂದು ಕರೆದ ಕತ್ತೆ ಯಾರಲೇ ನೀನು?
ಎಲೈ ದಾಸ, ನಿನ್ನದು ಅತಿಯಾಯಿತು. ಮೊನ್ನೆ ಆ ಅಭಿಜಿತ್ ಕೊಲೆ ಕುಮಾರ್ ಅಭಿಜಿತ್ ಕುಮಾರನನ್ನು ಕೊಲೆ ಮಾಡಿದೆ. ಅದು ಅಲ್ಲದೆ ನನ್ನ ಅಕ್ಕನ ಮಗನಿಗೆ ಆಗುವ ನೌಕರಿಯನ್ನು ಆ ಬಡ ಬಿಕಾರಿ ವಿಜಯನಿಗೆ ಮಾಡಿಸಿದ್ದು ಅಲ್ಲದೆ ಈಗ ನನ್ನ ಮನೆಗೆ ಬಂದು ನನ್ನ ಅಣ್ಣನಿಗೆ ಬಾಯಿಗೆ ಬಂದಂತೆ ಮಾತನಾಡಿದೆ. ಈ ಎಲ್ಲ ಸೇಡನ್ನು ತೀರಿಸಿಕೊಳ್ಳಲು ಇಂದು ಈ ದೇವರಾಜ ಸಿದ್ಧನಾಗಿ ಬಂದಿದ್ದಾನೆ, ನಿನ್ನನ್ನು ಎತ್ತಬೇಕೆಂದು.
ಎತ್ತಬೇಕೆಂದು. ಎಲೆ ದೇವರಾಜ, ಈ ದಾಸನನ್ನು ಎತ್ತಬೇಕಾದರೆ ಪುನರ್ಜನ್ಮವನ್ನು ಪಡೆದುಕೊಂಡು ಬರಬೇಕು ಈ ಭೂಮಿಯ ಮೇಲೆ.
ಭೂಮಿಯ ಮೇಲೆ. ಎಲೇ ದಾಸ, ಈ ದೇವರಾಜ ಈಗಾಗಲೇ ಹತ್ತಾರು ಜನ್ಮವನ್ನು ಪಡೆದುಕೊಂಡು ಬಂದು ನಿನ್ನಂತ ವೈರಿಗಳ ರಕ್ತವನ್ನು ಕುಡಿದು ಗೌಡಕಿಯ ವಂಶದಲ್ಲಿ ಹುಟ್ಟಿದ ಗಂಡುಗಲಿ ಗರ್ಜನೆಯ ಹುಲಿ ಕಣನನು, ಗಂಡುಗಲಿ ಗರ್ಜನೆಯ ಹುಲಿ,
ಗರ್ಜನೆಯ ಹುಲಿ. ಎಲೆ ಗೌಡಕಿಯ ವಂಶದಲ್ಲಿ ಹುಟ್ಟಿದ ಗಾಂಡು ನನ್ನ ಮಗನೇ, ನೀನು ಇದುವರೆಗೂ ನಿನಗೆ ಹೆದರಿ ನಡೆಯುವ ಜನರನ್ನು ನೋಡಿದ್ದೀಯ. ನಿನಗೆ ಎದುರಿಗೆ ಎದುರಾಗಿ ನಿಂತು ಸೋಟಿಗೆ ಸೋಟು ಬಾರಿಸುವ ಈ ದಾಸನನ್ನು ನೋಡಿಲ್ಲ.
ನೋಡಿಲ್ಲ.
ನೋಡಿದ್ದೇನೆ ಮರಿ, ನಿನ್ನಂತ ಸಾಕಷ್ಟು ವೈರಿಗಳನ್ನು ನೋಡಿ ಅವರ ಎದೆ ಚೀಳಿ ರಕ್ತವನ್ನು ಕುಡಿದಿದ್ದೇನೆ.
ರಕ್ತ ಎಲೆ ದೇವರಾಜ, ಅಮಾಯಕರನ್ನು ಬಲುಪಸಿ ಮಾಡಿ ಬಡವರನ್ನು ಬೀದಿಗೆ ತಳ್ಳಿ ರೈತರ ರಕ್ತವನ್ನು ಹೀರಿ ಸಿಕ್ಕ ಸಿಕ್ಕವರನ್ನು ಮೋಸದಿಂದ ಕೊಲೆ ಮಾಡಿಸುವ ನೀನ್ಯಾವ ಶೂರ ಗಂಡಸಲೇ? ತಾಕತ್ತಿದ್ದರೆ ತಾಕತ್ತಿದ್ದರೆ ಈ ದಾಸನಿಗೆ ಎದುರಿಗೆ ಎದುರಾಗಿ ನಿಂತು ನೋಡು. ಒಂದೇ ಹೊಡೆತಕ್ಕೆ ಈ ನಿನ್ನ ದೇಹ ಧೂಳಿಪಟವಾಗಿರಬೇಕು ಈ ದಾಸನ ಕೈಯಲ್ಲಿ.
ಧೂಳಿಪಟ. ಎಲೈ ದಾಸ, ಈ ದೇವರಾಜನ ದೇಹವನ್ನು ಧೂಳಿಪಟ ಮಾಡುವುದಕ್ಕೆ ನಾನೇನು ರಣಹೇಡಿಯಲ್ಲ. ಶಕ್ತಿಯ ಖಜಾನೆಯನ್ನೇ ನನ್ನ ರಕ್ತದ ಕಣಕಣದಲ್ಲೂ ತುಂಬಿಕೊಂಡು ದಂಡು ಧೈರ್ಯೋತ್ಸವದಿಂದ ಹೋರಾಟಕ್ಕೆ ಇಳಿದರೆ ಧೈರ್ಯ ಕೆಟ್ಟು ದಿಕ್ಕೆಟ್ಟು ಓಡಿ ಹೋಗಬೇಕು ನಿನ್ನಂತ ಎದುರಾಳಿಗಳು. ಏನೆಂದರೆ ಮಗನೇ, ನೀನು ತಾಕತ್ತಿದ್ದರೆ ತಾಕತ್ತಿದ್ದರೆ ಎದುರಾಗಿ ನಿಂತು ನೋಡು ಎಂದೆಯಲ್ಲ, ಈಗ ನೋಡು ಈ ದೇವರಾಜನ ಧೈರ್ಯ ಸಾಧನೆಯನ್ನು. ಹಂ ಬರಲೇ ಎದುರಾಗಿ.
ಏ ದೇವರಾಜ, ದೇವರನ್ನು ಕರೆದರೆ ತಡವಾಗಿ ಬರಬಹುದು, ಬರುವ ಮಳೆ ಬರದೇ ಇರಬಹುದು, ಬೀಸುವ ಗಾಳಿ ಬೀಸದೇ ಇರಬಹುದು. ಬಟ್ ಈ ದಾಸನಿಗೆ ಎದುರಾದ ವ್ಯಕ್ತಿ ಈ ಪ್ರಪಂಚದಲ್ಲಿ ಇರಬಾರದು. ಇದೇ ನನ್ನ ಲಾಂಗಿನಿಂದ ನಿನ್ನ ಅಂಗಾಂಗಗಳನ್ನು ಕತ್ತರಿಸಿ ಹಾಕಿ ಪಾಪದಿಂದ ಉಬ್ಬಿ ನಿಂತಿರುವ ನಿನ್ನ ದೇಹವನ್ನು ಪೀಸ್ ಪೀಸ್ ಮಾಡಿ ಹೊತ್ತು ಕಾಗೆಗಳಿಗೆ ಹಾಕುತ್ತೇನೆ ಮಗನೇ, ಎಚ್ಚರದಿಂದ ಇರು.
ಬೇಡ ದಾಸ, ನಿಂತ್ಕೋ.
ಯಾರು? ವಿಜಯ್, ನೀನಾ?
ಹೌದು ದಾಸ, ಈ ಪಾಪಿಯನ್ನು ಇಷ್ಟು ಬೇಗ ಕೊಲೆ ಮಾಡಬೇಡ. ತುಂಬಿ ತುಳುಕುತ್ತಿರುವ ಇವನ ಪಾಪದ ಮೂಟೆ ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕು. ಆಗ ಸಮಾಜಕ್ಕೆ ಬೇಡವಾದ ಈ ದುಷ್ಕರ್ಮಿಯ ಕೈಗೆ ಬೇಡಿ ಹಾಕಿ ನಾನೇ ಒದ್ದು ಒಳಗೆ ಹಾಕುತ್ತೇನೆ.
ಒದ್ದು ಒಳಗೆ. ಎಲೇ ವಿಜಯ, ಹಾಕುವುದೇ ಈ ಹೊತ್ತು ಈ ಕಾಕಿ ಹಾಕಿಕೊಂಡು ಬಂದಿರುವ ಈ ಪೊಲೀಸ್ ಬಟ್ಟೆ ಇಷ್ಟೊಂದು ಧೈರ್ಯ ಕೊಟ್ಟಿದೀಯಾ ಮಗನೇ ನಿನಗೆ? ನನ್ನನ್ನು ಒದ್ದು ಒಳಗೆ ಹಾಕುವುದಕ್ಕಿಂತ ಮುಂಚೆ ಸತ್ತಿಲ್ಲದೆ ನಿನ್ನನ್ನು ಗುದ್ದಿ ಸಾಯಿಸಿ ಮರಳಿ ಜಾ ಬಾರದ ಜಾಗಕ್ಕೆ ಕಳಿಸದಿದ್ದರೆ ನನ್ನ ಹೆಸರು ನನ್ನ ಹೆಸರು ಧರಣಿಯಲ್ಲಿ ದೇವ ಎನಿಸಿಕೊಂಡ ಧೈರ್ಯವಂತ ದೇವರಾಜನೇ ಅಲ್ಲ. ಬರುತ್ತೇನೆ, ಮೈಂಡ್ it.
ನಿಂತುಕೊಳ್ಳಲೇ ರಣ ಹೇಳಿ.
ಬೇಡ ದಾಸ, ನಿಂತ್ಕೋ.
ಏಕೆ ವಿಜಯ್? ಮೈ ಮೇಲೆ ಕಾಕಿದೆ. ಈ ಕುಲಘಾತಕ ಮಾಡುವ ಕಾರ್ಯ ನಿನಗೆ ಗೊತ್ತೇ ಇದೆ. ಹೀಗಿರುವಾಗ ಆ ಬಂಡನ ಮಗನನ್ನು ಏತಕ್ಕೆ ಬದುಕಿಸಿದೆ?
ನೋಡು ದಾಸ, ಒಂದು ಕ್ಷಣಾರ್ಧದಲ್ಲಿ ನೀನು ಅವನನ್ನು ಕೊಲ್ಲುತ್ತೀಯ ಎನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಆದರೆ ಆ ದೇವರಾಜ ಸತ್ತರೆ ಎಷ್ಟೋ ರೈತರ ಆಸ್ತಿ ಪತ್ರಗಳು ಅವರ ಕೈಯಲ್ಲಿವೆ. ಆ ಎಲ್ಲಾ ರೈತರ ಆಸ್ತಿ ಪತ್ರಗಳನ್ನು ಮರಳಿ ಕೊಡಿಸಿ ಅನಂತರ ಎತ್ತೋಣ ಕೊಬ್ಬಿದ ಕೋಣವನ್ನು.
ವಿಜಯ್, ಕಂಡ ಕಂಡವರ ಆಸ್ತಿಯನ್ನು ಕಸೆದುಕೊಂಡು ಅರಸನಾಗಿ ಮೆರೆಯುತ್ತಿರುವ ದೇವೇಗೌಡರ ಸಹೋದರರಿಗೆ ಸವಾಲು ಹಾಕಿ, ಆ ನೀಚರಿಂದ ಕಷ್ಟವನ್ನು ಅನುಭವಿಸಿ ಬೀದಿಗೆ ಬಿದ್ದಿರುವ ರೈತರ ಆಸ್ತಿ ಪತ್ರವನ್ನು ಮರಳಿ ಕೊಡಿಸಿ, ಗೌಡಕಿಯ ಗರ್ವದಿಂದ ಮೆರೆಯುತ್ತಿರುವ ಗೌಡರ ಗೌರವವನ್ನು ಇಳಿಸಿ ಮುಡಿ ಕಟ್ಟಿ ಮೃತ್ಯು ಲೋಕಕ್ಕೆ ಕಳಿಸೋಣ ಆ ಪಾಪಿ ಸಹೋದರರನ್ನು. ಬಾ ವಿಜಯ್, ಹೋಗೋಣ.
ನಡೆದಾಸ, ಹೊತ್ತು ನೋಡಿ ಗತ್ತು ಗಮ್ಮತ್ತಿನಿಂದ ಕತ್ತಲ ಕೋಣೆಗೆ ನೂಕಿ ಸುತ್ತುಗಟ್ಟಿ ಮೈ ಚರ್ಮ ಸುಲಿಯುತ್ತೇನೆ ಇದೇ ಪೊಲೀಸ್ ಬೆಲ್ಟಿನಿಂದ ಆ ನರರಾಕ್ಷಸರನ್ನು. ನಡೆದಾಸ, ಹೋಗೋಣ.